ಕಟ್ಟಿಗೆ ಏನು ರೇಟ್ ಸಿಗುತ್ತೆ ನಿಮಗೆ?
ಈ ಕಟ್ಟಿಗೆ ಇವತ್ತಿನ ಬೆಲೆ 2.5 ರೂಪಾಯಿ ಇರುತ್ತೆ, 2.5 ರೂಪಾಯಿ ಐತೆ.
2.5 ರೂಪಾಯಿ. ಹೈಯೆಸ್ಟ್ ರೇಟ್ ಅಂದರೆ ಯಾವ ಟೈಮಲ್ಲಿ ಎಷ್ಟು ಸಿಕ್ಕೈತೆ?
ಹೈಯೆಸ್ಟ್ ಅಂದರೆ 8 ರೂಪಾಯಿ ತನಕ ಮಾರಿದ್ವಿ ನಾವು.
ಯಾವ?
ಅಂದರೆ 500 ರೂಪಾಯಿ ಒಂದು ತಿಂಗಳಿಗೆ 15,000 ರೂಪಾಯಿ ಅವ್ರ ಲೇಬರ್ಸ್ಗೆ ಹೋಗುತ್ತೆ.
ಹ್ಞೂ, ಹೌದು,
ನಮಗೆ ಉಳಿಯೋದೇನು? ಈಗ ನಾವೇನೇನೀಗ ಅದೇ ಈಗ ಮಾರ್ಕೆಟ್ಗೆ ಹೋಗೋದ್ರಿಂದ ದಿನ 1,000 ರೂಪಾಯಿ ನಮ್ಮದು ಈ ಸೊಪ್ಪನಾಗೆ ಹಂಗೆ ಮೇಂಟೆನೆನ್ಸ್ ಆಗುತ್ತೆ.
ಹೌದು.
ಆ 1,000 ರೂಪಾಯಿನ ನಮಗೆ ಉಳಿತೈತೆ, ನಾವೇ ಮಾಡ್ಕೊತೀವಿ.
ಈಗ ನಿಮ್ಮ ಕೆಲಸ ನಿಮ್ಮ ಮನೆಯವ್ರು ನೀವೇ ಮಾಡ್ಕೊತೀರ? ಏನು ಬೆಳೆ ರೈತರು ಹೊಲದಲ್ಲಿ ಬೆಳೆದಾರೆ, ನ್ಯಾಚುರಲ್ ಆಗಿದೆ. ಇವರಿಗೆ ನಾರ್ಮಲ್ ಆಗಿ ಈಗ ಇವತ್ತೆಷ್ಟು ರೇಟ್ ಇದೆ?
ಇವತ್ತೇ 2.5 ಇರೋದು.
ಇವತ್ತು 2.5 ರೂಪಾಯಿ ರನ್ನಿಂಗ್ ಇದೆ.
ಹಾಂ, ರನ್ನಿಂಗ್ ಐತೆ.
ಹಾಂ, ಓಕೆ ಓಕೆ, ಆಯಿತು. ಇದನ್ನು ಸಾಯಂಕಾಲ ಕಿತ್ತುಬಿಟ್ಟು ನಾಳೆ ಬೆಳಗ್ಗೆ ಮಾರ್ಕೆಟಿಗೆ ಕಳಿಸ್ತೀರಾ?
ಹಾಂ, ಬೆಳಗ್ಗೆ 4 ಗಂಟೆಗೆ ಮಾರ್ಕೆಟಿಗೆ ಹಾಕ್ಬಿಡ್ತೀವಿ.
ಹಾಂ, ಡೈಲಿ 500 ಕಟ್ ಕೇಳ್ತೀರಾ?
ಹಾಂ, ಡೈಲಿ 500 ಕಟ್ಟು ಕೀಳ್ತೀವಿ.
ಇದನ್ನ ಎಷ್ಟು?
ಇಬ್ಬರು ಇದ್ಬಿಟ್ರೆ ಒಂದು 2 ಅವರ್ 3 ಅವರ್ನಾಗೆ ಆರಾಮಾಗಿ ಒಂದು 500 ಸೂಟ್ ರೆಡಿ ಮಾಡಿಬಿಡ್ತೀವಿ.
ಹಾಂ, ಓಕೆ ಓಕೆ.
ಹಾಂ
ಅಣ್ಣರೇ ನಮಸ್ಕಾರ.
ಹಾಂ, ನಮಸ್ತೆ.
ನಿಮ್ಮದು ಹೆಸರು, ಪರಿಚಯ, ಏನು ಬೆಳೆ ಬೆಳೀತಿದ್ದೀರಾ, ಇದು ಎಷ್ಟು ಎಕರೆ ಜಮೀನಿದೆ, ಸ್ವಲ್ಪ ಪರಿಚಯ ಮಾಡ್ಕೊಳ್ರಿ.
ಈ ಮದಕರಿಪುರ ನಮ್ಮದು ಊರು.
ಹಾಂ, ನಿಮ್ಮ ಹೆಸರು?
ನಮ್ಮ ಹೆಸರು ದೇವರಾಜ್ ಅಂತೇಳಿ.
ದೇವರಾಜ್, ಮದಕರಿಪುರ ಊರು.
ಹಾಂ,
ಯಾವ ತಾಲೂಕು, ಯಾವ ಜಿಲ್ಲೆ ಬರುತ್ತೆ?
ಚಿತ್ರದುರ್ಗ ತಾಲೂಕು ಬರುತ್ತೆ, ಜಿಲ್ಲೆ.
ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ.
ಹಾಂ,
ಅಣ್ಣ, ಈಗ ಏನು ನಿಮ್ಮ ಹಿಂದ್ಗಡೆ ಬೆಳೆ ಕಾಣ್ತಾ ಇದೆ, ಇದು ಏನು ಬೆಳೆ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ರಿ.
ಹ್ಞೂ,
ಇದು ಯಾವ ಬೆಳೆ ಇದು?
ಪುದೀನ.
ಪುದೀನಾನಾ?
ಹಾಂ,
ಎಷ್ಟು ವರ್ಷದಿಂದ ಬೆಳೀತಾ ಇದ್ದೀರಾ?
ನಾವು ಇದು 8-10 ವರ್ಷದಿಂದ ಬೆಳಿತಿದ್ವಿ.
8-10 ವರ್ಷದಿಂದ ಬೆಳೀತಿದ್ದೀರಾ?
ಹ್ಞೂ,
ಇದು ಎಷ್ಟು ಗುಂಟೆಲಿದೆ ಇದು ಪುದೀನ?
ಇದೊಂದು ಈಗ ಹಾಕಿರೋದಂದರೆ 10 ಗುಂಟೆ ಬರ್ಬೋದು, 10, 15, 12 ಗುಂಟೆ, 15 ಗುಂಟೆ ಬರ್ಬೋದು.
15 ಗುಂಟೆ.
ಹ್ಞೂ,
ಓಕೆ, ನೀವು ಯಾವಾಗಲೂ ಹಾಕೊಳ್ಳುವಾಗ ಈಗ 10 ಗುಂಟೆ 10 ಗುಂಟೆ ಥರ ಡಿವೈಡ್ ಮಾಡ್ಕೊಂಡು ಹಾಕೊಂತೀರಾ?
ಹಾಂ, ಅದು ಮಾರ್ಕೆಟಿಗೆ ನಾವು ಎಷ್ಟು ಬೇಕಾಗುತ್ತೋ ಆ ಲೆಕ್ಕಾಚಾರಕ್ಕೆ ಮಾಡ್ಕೊಂಡಿರ್ತೀವಿ.
ಹಾಂ, ಓಕೆ, ಆಯಿತು.
ಹಾಂ,
ಇದು ಎಷ್ಟು ತಿಂಗಳು ಬೆಳೆ ಪುದೀನ ಒಂದ್ಸರಿ ಹಾಕಿದ ಮೇಲೆ ಪೂರ್ತಿ ತೆಗಿಯೋದು ಅಂತ ಆ ಥರ ತಗೊಳ್ಳೋದಾದ್ರೆ?
ಆ ಥರ ಒಂದು ಟೈಮ್ ಹಾಕಿದರೆ ಅದು ತೆಗಿಯೋದು, ಅದು ಬರೋದು ಹಾಕೊಂಡು ಮೇಂಟೆನೆನ್ಸ್. ಅದು ಮೇಂಟೆನೆನ್ಸ್ ಅಂದರೆ ಏನಂದರೆ, ಇವಾಗ ನಾವು ಕ್ಲೀನಾಗಿ ಅದಕ್ಕೆ ಗೊಬ್ಬರ ಗಿಬ್ಬರ ಹಾಕ್ಕೊಂಡು ನೀಟಾಗಿ ಟೈಮ್ ಟೈಮಿಗೆ ನೀರು ಬಿಟ್ಕೊಂಡು ಅದನ್ನೆಲ್ಲ ಕ್ಲೀನಾಗಿ ಮೇಂಟೆನೆನ್ಸ್ ಮಾಡ್ಕೊಂಡು ಕಳೆ ಗಿಳೆ ಎಲ್ಲ ರೆಡಿ ಕ್ಲೀನಾಗಿ ತಕ್ಕೊಂಡಿದ್ರೆ ಚೆನ್ನಾಗಿ ಅದು ಇಂಪ್ರೂವ್ಮೆಂಟ್ ಚೆನ್ನಾಗಿ ಬರುತ್ತೆ.
ಮೇಂಟೆನೆನ್ಸ್. ಹಾಂ, ಹ್ಞೂ ಹ್ಞೂ ಹ್ಞೂ, ಹಾಂ ಹಾಂ ಹಾಂ, ಓಕೆ.
ಹಾಂ,
ಅಣ್ಣಾರೇ, ಈ ಪುದೀನ ನೀವು ನೋಡಿರೋ ಪ್ರಕಾರ ಯಾವ ಯಾವ ಕಾಲದಲ್ಲಿ ಚೆನ್ನಾಗಿ ಬರುತ್ತೆ? ಮಳೆಗಾಲ ಆಗಿರ್ಬೋದು, ಚಳಿಗಾಲ, ಬೇಸಿಗೆ ಕಾಲ, ಯಾವ ಕಾಲದಲ್ಲಿ ಚೆನ್ನಾಗಿ ಬರುತ್ತೆ?
ಮಳೆಗಾಲದಾಗೆ ಚೆನ್ನಾಗಿ ಬರುತ್ತೆ, ಮಳೆಗಾಲದಾಗೆ ಚೆನ್ನಾಗಿ ಬರುತ್ತೆ.
ಮಳೆಗಾಲದಲ್ಲಿ ಚೆನ್ನಾಗಿ ಬರುತ್ತೆ.
ಅದು ಶೀತ ವಾತಾವರಣಕ್ಕೇನೆ ಸ್ವಲ್ಪ ಚೆನ್ನಾಗೆ ಡೆವಲಪ್ಮೆಂಟ್ ಬರುತ್ತೆ, ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗುತ್ತೆ, ಚೆನ್ನಾಗಿರುತ್ತೆ.
ಹಾಂ, ಓಕೆ. ಹಾಂ
ಈ ಬೇಸಿಗೆ ಟೈಮ್ನಾಗೆ ಒಂದು ಸ್ವಲ್ಪ ಲೇಟ್ ಟೈಮ್ ತಗೊಳುತ್ತೆ, ಕಟಾವಿಗೆ ಟೈಮ್ ತಗೊಳುತ್ತೆ.
ಹಾಂ, ಟೈಮ್ ತೊಗೊಳುತ್ತೆ, ಕಟಾವಿಗೆ ಟೈಮ್ ತೊಗೊಳುತ್ತೆ.
ಹಾಂ
ಓಕೆ, ಆಯ್ತಣ್ಣ. ಇದು ಪುದೀನ ನೀವು ಇದು ಕಡ್ಡಿ ನಾಟಿ ಮಾಡೋದಾ, ಬೀಜನ ಹೇಗೆ?
ಹಾಂ, ಕಡ್ಡಿನೇ ನಾಟಿ ಮಾಡೋದು, ಕಡ್ಡಿನೇ ನಾಟಿ ಮಾಡೋದು.
ಕಡ್ಡಿ ನಾಟಿ ಮಾಡೋದಾ? ಓಕೆ. ನೀವು ಫಸ್ಟ್ ಟೈಮ್ ನಾವು ನಾಟಿ ಮಾಡ್ತೀವಿ ಅಂದರೆ ಈಗ ಒಂದು 10 ಗುಂಟೆಗೆ ಎಷ್ಟು ಕಡ್ಡಿ ಬೇಕಾಗುತ್ತೆ, ಯಾವ ಥರ ಇದು ಮಾಡ್ತೀರಾ, ಅದ್ರ ಸ್ವಲ್ಪ ಮಾಹಿತಿ ಕೊಡಿರಿ.
ಹಾಂ, ಅದು ನಾವು ಹಾಕೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅಂದರೆ ಇಷ್ಟೇ ಅಂತಂದರೆ ನಾವು ದಪ್ಪನೆ ಹಾಕಿದ್ರೆ ಜಾಸ್ತಿ ಹೋಗುತ್ತೆ, ತೆಳುವಾಗಿ ಹಾಕಿದರೆ ಕಡಿಮೆ ಹೋಗುತ್ತೆ.
ಹಾಂ ಹಾಂ,
ಅಂದರೆ ನಾವು ನಮ್ಮದು ಈಗ ನಮ್ಮದು ಇರೋ ಕಡ್ಡಿ ಆದರೆ ನಾವು ಎಷ್ಟು ಬೇಕಾದ್ರೂ ಹಾಕ್ಕೋಬೋದು.
ಹ್ಞೂ ಹ್ಞೂ ಹ್ಞೂ,
ಈ ಅಂದರೆ ತೆಳ್ಳಗೆ ಹಾಕಿದ್ರು ಸ್ವಲ್ಪ ಲೇಟಾಗಿ ಬರುತ್ತೆ, ಎಲ್ಲ ಪೂರ್ತಿ ಎಲ್ಲ ಕವರ್ ಆಗೋಕ್ಕೆ ಸ್ವಲ್ಪ ಒಂದು ತಿಂಗಳು ಟೈಮ್ ತಗೊಳುತ್ತೆ.
ಓಕೆ. ಈಗ ನಿಮ್ಮ ಹಿಂದ್ಗಡೆ ಇದೇನು ಬೆಳೆ ಕಾಣ್ತಿದೆ, ಇದು ದಪ್ಪ ಇದೆಯಾ, ತೆಳ್ಳಗಿದೆಯಾ, ಅಥವಾ ಇದೇ ನಾರ್ಮಲ್ಲ?
ಹಾಂ, ಇಲ್ಲ, ಇದೇ ಕರೆಕ್ಟ್. ಇದು ಅಂದರೆ ಈಗ ಒಳ್ಳೆ ಚೆನ್ನಾಗೈತೆ, ಒತ್ತಾಗೈತೆ, ದಪ್ಪನಾಗ ಚೆನ್ನಾಗೈತೆ ಇದು.
ಹಾಂ, ಇದೇ ಒಳ್ಳೆ ಮೆಥಡ್ ಹಾಕೋದು.
ಹಾಂ, ಇದೇ ಇಲ್ಲೇ ಒಳ್ಳೆ ಮೆಥಡ್.
ಓಕೆ ಅಣ್ಣ, ಒಂದ್ಸರಿ ಪುದೀನ ಹಾಕೋದಕ್ಕೂ ಮುಂಚೆ ಈ ಭೂಮಿನ ಯಾವ ಥರ ರೆಡಿ ಮಾಡ್ಕೊಳ್ಬೇಕಾಗುತ್ತೆ?
ಹ್ಞೂ ಹ್ಞೂ ಏನಿಲ್ಲ, ಚೆನ್ನಾಗಿ ಒಂದು ಸ್ವಲ್ಪ ಬೇಸಾಯ ಮಾಡಿ ಉಳುಮೆ ಮಾಡ್ಕೊಂಡು ಸ್ವಲ್ಪ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಹಾಕ್ಕೊಂಡು ಮಡಿ ಮಾಡ್ಕೊಳೋ ಸಿಸ್ಟಮೂ ಐತೆ.
ಹಾಂ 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 ಹಾಂ
ನೀರು ಹಾಯಿಸ್ಬೇಕಂದ್ರೆ, ಇಲ್ಲ ನಾವು ನೀರು ಹಾಯ್ಸೋದು ಬೇಡ ಅಂದರೆ ಡ್ರಿಪ್ ಸಿಸ್ಟಮ್ ಐತೆ.
ಹಾಂ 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 Okay okay.
ಈ ಥರ ಸಿಸ್ಟಮ್ನ ಡ್ರಿಪ್ ಸಿಸ್ಟಮ್ ಮಾಡ್ಕೊಂಡ್ರು ನಡೀತತೆ.
ಹಾಂ, ಈಗ ಅಲ್ಲಲ್ಲೇ ಪುದೀನದಲ್ಲಿ ಕೋಲ್ ಕಾಣ್ತಾ ಇದೆಯಲ್ಲ, ಸ್ಪ್ರಿಂಕ್ಲರ್ ಥರ ಡ್ರಿಪ್ ಕೊಡ್ತಾ ಇದ್ದೀರಾ?
ಹಾಂ, ಅದು ಸ್ಪ್ರಿಂಕ್ಲರ್ ಡ್ರಿಪ್ ಅದು.
ಹಾಂ, ಒಳ್ಳೆ ನೀರು ಬೇಕಾದ್ರೆ ಆಯ ನೀರು ಅಂದ್ರೆ ಆಯ ನೀರು ಬಿಡ್ಬೋದು, ಡ್ರಿಪ್ ಅಂದರೆ ಡ್ರಿಪ್ಪು ಬಿಡ್ಬೋದು.
ಹಾಂ, ಹಾಯಿಸ್ಬೋದು, ಡ್ರಿಪ್ಪನ್ನು ಹಾಯಿಸ್ಬೋದು. ಎರಡು ಒಂದು ಅನುಕೂಲಕ್ಕೂ ನಾವು ಮಾಡ್ಕೊಂಡಿರ್ತೀವಿ.
ಹಾಂ ಹಾಂ. ಈಗ ಒಂದ್ಸರಿ ನೀವು ಪುದೀನ ಹಾಕಿದ ಮೇಲೆ ಕಟಾವಿಗೆ ಸ್ಟಾರ್ಟ್ ಆಗೋದು ಎಷ್ಟು ತಿಂಗಳು ಅಥವಾ ಎಷ್ಟು ದಿನ ಆದಮೇಲೆ?
ಹಾಂ, ಈಗ ಈಗ ಸಸಿ ನಾಟಿ ಮಾಡಿದ್ಮೇಲೆ ಚಿಗುರಕ್ಕೆ 15-20 ತಿಂಗಳು ಬೇಕು.
ಹಾಂ, ಓಕೆ.
ಒಂದು ತಿಂಗಳು ಅಂದರೆ ಅಲ್ಲಿಗೆ ಒಂದು 35-40 ದಿವಸಕ್ಕೆ ಕಟಾವಿಗೆ ಬರುತ್ತೆ.
40 ದಿವಸಕ್ಕೆ.
ಅಂದರೆ ಅದು ನಾವು ಹಾಕೋ ಟೈಮ್ನಾಗೆ ವಾತಾವರಣ ಇದಿರ್ಬೇಕು, ಕೂಲ್ಡ್ ಇರಬೇಕು.
ಹ್ಞೂ ಹ್ಞೂ.
ಮಳೆಗಾಲ ಆದರೆ ಬೇಗ ಬರುತ್ತೆ.
ಹಾಂ ಹಾಂ. ಓಕೆ.
ಅದ್ರಾಗ ಇಲ್ಲಪ್ಪ ಸ್ವಲ್ಪ ಟೈಮಿಂಗ್ಸ್ ತಪ್ಪಿ ಅಂದರೆ ಈಗ ಜಾಸ್ತಿ ಉಷ್ಣಾಂಶ ಇದ್ದ ಟೈಮ್ನಾಗ ಹಾಕಿದಾಗ ಲೇಟ್ ಆಗುತ್ತೆ, ಲೇಟ್ ಆಗುತ್ತೆ.
ಹಾಂ ಹಾಂ. ಬೇಸಿಗೆ ಕಾಲದಲ್ಲಿ ಸ್ವಲ್ಪ ಲೇಟ್ ಆಗುತ್ತೆ. ಹಾಂ
ಏನಿದ್ರು ಜನವರಿ ತಿಂಗಳ ಮೂಮೆಂಟ್ನಾಗೆ ಒಳ್ಳೆಯ ಟೈಮ್ ಅದು ಹಾಕೊಳಕ್ಕೆ.
ಹಾಂ, ಒಳ್ಳೆ ಟೈಮ್.
ಮಳೆಗಾಲ ಶೀತ ಇರುತ್ತಲ್ಲ, ಆವಾಗ ಹಾಕೊಂಡ್ರೆ ಒಳ್ಳೆ ಇಂಪ್ರೂವ್ಮೆಂಟ್ ಬರುತ್ತೆ.
ಹಾಂ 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 ಹಾಂ.
ಈಗ ಒಂದು ಸತಿ ಅದು ಸ್ಟಾರ್ಟ್ ಆಯಿತು ಅಂದರೆ ಕರೆಕ್ಟಾಗಿ ಈ ಮಳೆಗಾಲದಾಗೆಲ್ಲ 30 ದಿವಸ ಕಟಾವು ಬರುತ್ತೆ.
ಓಕೆ.
ಮಿಕ್ಕಿ ಟೈಮ್ನಾಗೆ ಬೇಸಿಗೆ ಟೈಮೆಲ್ಲ 35, 40, 45 ದಿವಸ ತನಕ ಟೈಮ್ ತಗೊಳುತ್ತೆ ಇದು ಒಂದು ಕಟಾವು ಸ್ಟಾರ್ಟ್, ಕಟಾವು ನೆಕ್ಸ್ಟ್ ಕಟಾವು ಬರೋಕಂದರೆ.
ಹಾಂ ಹಾಂ. ಓಕೆ. ಅಣ್ಣವ್ರೆ, ನೀವು ಈಗ ಎಷ್ಟು ವರ್ಷದಿಂದ ಪುದೀನ ಬೆಳೀತಿದ್ದೀರಾ?
ನಾವೆಲ್ಲ 8-10 ವರ್ಷದಿಂದ ಬೆಳಿತಿದ್ವಿ.
8-10 ವರ್ಷದಿಂದ ಬೆಳೀತಿದ್ದೀರಾ?
ಹಾಂ
8-10 ವರ್ಷದಿಂದ ಬೆಳೀತಿದ್ದೀರಾ ಅಂತಂದರೆ ನಿಮಗೆ ಇದು ಒಂದು ಸ್ವಲ್ಪ ಲಾಭ ಅನ್ನಿಸ್ತೈತೆ, ಅದಕ್ಕೆ ಬೆಳೀತಾ ಇದ್ದೀರಾ.
ಹಾಂ, ಲಾಭ ಲಾಭ ಅನಿಸ್ತದೆ, ಲಾಭನೇ ಅನಿಸುತ್ತೆ.
ಲಾಭನೇ ಅನಿಸುತ್ತೆ. ಓಕೆ, ನೀವು ಪೂರ್ತಿ ಬೆಳೆಗೆ ಬೆಳೆನೇ ನಾಶ ಆಗೋದು, ಲಾಸ್ ಆಗೋಂಥದ್ದು ಯಾವಾಗಾರು ಆಗಿದೆಯಾ?
ಇಲ್ಲ, ಅದೇ ನಾವು ನೋಡ್ಕೊಳ ಇದ್ರ ಮೇಲೆ ಏರುಪೇರು ಆಗುತ್ತೆ. ಬೆಳೆ ಅಂದಮೇಲೆ ಹಿಂಗೆ ಈ ಕರೆಕ್ಟಾಗೇನೆ ನಾವು ಅಷ್ಟು ದಿನವೂ ಕಂಟಿನ್ಯೂ ಇದಾಗುತ್ತೆ ಅಂತಂದು ಹೇಳಕ್ಕೆ ಬರೋಲ್ಲ.
ಹಾಂ. ಓಕೆ.
ಅಂದರೆ ನಾವು ಏನಪ್ಪ ಅಂದರೆ ನಾವು ಟೈಮಿಗೆ ಸರಿಯಾಗಿ ಗೊಬ್ಬರ ಕೊಟ್ಕೊಂಡು ಆ ಥರ ಒಂದು ಸ್ವಲ್ಪ ಇನ್ನು ನೀರೇ ಮೇಯ್ನ್.
ಹಾಂ ಹಾಂ ಹಾಂ. ನೀರು.
ಅದಕ್ಕೆ ಏನಂದರೆ ಡ್ರೈ ಆಗೋಕ್ಕೆ ಬಿಟ್ಟೆ ಜಾಸ್ತಿ ನೆಲ ಆಹಾರ ಅಂದರೆ ತನುವು ಇಲ್ಲ ಅಂತಂದರೆ ಆಟೋಮೆಟಿಕ್ಕಾಗಿ ಬೂದಿ ರೋಗ ಬೀಳುತ್ತೆ.
ಹಾಂ, ತೇವಾಂಶ ಕಾಪಾಡ್ಕೊಂಡಿರ್ಬೇಕಾಗುತ್ತೆ.
ತೇವಾಂಶ ಮೇಂಟೆನೆನ್ಸ್ ಇರಬೇಕು.
ಓಕೆ.
ಹಾಂ
ಅಣ್ಣವ್ರೆ, ನಿಮ್ಮ ಮನೆಯಿಂದ ಬರ್ತಾ ನಾವು ಹಸುಗಳು ನೋಡಿದ್ವಿ.
ಹಾಂ,
ಎಷ್ಟು ಹಸುಗಳನ್ನ ಸಾಕೊಂಡಿದ್ರೆ ಎಷ್ಟು ಗೊಬ್ಬರ ಸಿಗುತ್ತೆ? ಹಸು ಸಾಕೊಳ್ಳೋದ್ರಿಂದ ರೈತರಿಗೆ ಎಷ್ಟು ಅನುಕೂಲ ಆಗುತ್ತೆ?
ಅನುಕೂಲ ಐತೆ ರೀ, ಅನುಕೂಲ ಐತೆ. ಅದು ಹೆಂಗೆ ಅಂತಂದರೆ ಈಗ ನಮಗೆ ಮನೆಗೆ ಹಾಲು ಸಿಗುತ್ತೆ ಒಂದು, ಜಮೀನಿಗೆ ಗೊಬ್ಬರ, ಅದಕ್ಕಿಂತ ಮೇನ್ ಒಳ್ಳೆಯ ಗೊಬ್ಬರ ಯಾವ ಇದೇ ಬರೋಲ್ಲ.
ಹ್ಞೂ, ಗೊಬ್ಬರ ಆಗುತ್ತೆ. ಒಂದು ಟ್ಯಾಕ್ಟ್ರಿ ಲೋಡ್ ಎಷ್ಟಿದೆ ಅಣ್ಣ ಗೊಬ್ಬರ ಇವಾಗ ರೇಟು?
ಈಗ ಒಂದು ಟ್ಯಾಕ್ಟ್ರಿ ಲೋಡು ಈ ಖರೀದಿ ಒಂದು 8,000 10,000 ರೂಪಾಯಿ ಒಂದು ಖರೀದಿ ಐತೆ, ಡೌಟು.
ಒಳ್ಳೆ ಗೊಬ್ಬರ ಅದು ಡೌಟು. ಹಾಂ
ಆಮೇಲೆ ಅದನ್ನ ಇಲ್ಲಿಗೆ ತರೋಕೆ ಒಂದು 1,000 2,000-2,500 ರೂಪಾಯಿ ಚಾರ್ಜ್ ಐತೆ.
ಹಾಂ ಹಾಂ ಹಾಂ.
ಒಂದು ಹೆಚ್ಚಿಗೆ ಕಮ್ಮಿ ಕರೆಕ್ಟಾಗಿ ಒಂದು ಲೋಡ್ ಬರ್ಬೇಕಂದ್ರೆ ಒಂದು 12,000ರಿಂದ 13,000 ರೂಪಾಯಿ ಲೆವೆಲಿಗೆ ಬರುತ್ತೆ ಒಂದು ಹೊಲಕ್ಕೆ.
ಓಕೆ, ನಿಮ್ಮ ಹಸುಗಳಿರೋದ್ರಿಂದ ನಿಮಗೆ ಒಳ್ಳೆಯ ಗೊಬ್ಬರ ಸಿಗ್ತದೆ.
ಹಾಂ, ಗೊಬ್ಬರ ನಮಗೆ ಮೇಂಟೆನೆನ್ಸ್ ಆಗುತ್ತೆ.
ಆಮೇಲೆ ಈಗ ಮೇಕೆನೂ ಸಾಕಾಣಿಕೆ ಮಾಡಿದಿರಾ? ಎಷ್ಟು ಮೇಕೆ ಇದ್ದಾವೆ, ಏನಕ್ಕೆ ಸಾಕಾಣಿಕೆ ಮಾಡ್ಕೊಂಡಿದ್ದೀರಾ?
ಅವು ಈ ಅವಿದ್ರೇ ರೈತರಿಗೆ ಒಂದು ಅನುಕೂಲ ಮುಂದೆ. ಅದೇ ಮೇಯ್ನು ರೈತರಿಗೆ ಒಂದು ಈ ರೈತರ ಕೆಲಸಕ್ಕೆ ಅದೊಂದು ಇದ್ರೇ ಅದು ಕಳ ಅವು ಉಪಕಸಕ ಬರ್ತಾರೆ.
ಹಾಂ, ಉಪಕಸಬು ಥರ. ಇಲ್ಲಿ ಹೊಲ್ದಾಗೆ ಸುತ್ತಮುತ್ತ ಸಿಗೋ ಈ ಸೊಪ್ಪೆಲ್ಲ ಮೇಯ್ಕೊಂಡು ನಿಮ್ಗೆ ಆದಾಯನೂ ಆಗುತ್ತೆ.
ಹಾಂ, ಸೊಪ್ಪು ಆಗುತ್ತೆ. ಮತ್ತು ಈಗ ನಾವು ಮರಿ ಮಾರ್ಕೋಬೋದು.
ಹೌದು
ಆ ದುಡಿಮೆ ಐತೆ, ಅದರಿಂದ ಏನು ಲಾಸ್ ಇಲ್ಲ.
ಹೌದು, ನಡೆದಾಡುವ ATM ಅಂತಾರೆ.
ಹ್ಞೂ, ATM ಒಂಥರ ಆ ಥರ ಅದು
ಓಕೆ, ಆಯಿತು. ಒಂದು ಲಿಮಿಟಲ್ಲಿ ಹಾಕೋಬೇಕು ಅಂದ್ರೆ ಎಷ್ಟು ಗುಂಟೆ ಹಾಕೊಂಡ್ರೆ ಅನುಕೂಲ ಅನ್ಸುತ್ತೆ ಈ ಥರ ಸೊಪ್ಪುಗಳನ್ನ?
ಅಷ್ಟೇ. ಇದು ಏನಂದರೂ ಈಗ ನಾವು ಮಾರ್ಕೆಟು ಪೊಸಿಷನ್ನು ಮತ್ತು ನಾವು ಮೇಂಟೆನೆನ್ಸು ಲೇಬರ್ಸ್ ಇಟ್ಕೊಂಡು ಕೆಲಸ ಮಾಡೋದು ಅಲ್ಲಿ ಏನಪ್ಪ ಅಂದರೆ ನಾವು ಹಾಕ್ಕೊಳೋದು ಲೆಕ್ಕ ಅಲ್ಲ, ಮಾರ್ಕೆಟ್ ಎಷ್ಟು ಸೇಲಿಂಗ್ ಲಿಮಿಟ್ ಇರುತ್ತೆ ಆ ಮೂಮೆಂಟ್ಗೆ ಹೋದರೆ ಚೆನ್ನಾಗಿ. ಇದು ಅತಿ ಜಾಸ್ತಿ ಆದ್ರೂ ಒಂದು ಸ್ವಲ್ಪ ಮಾರ್ಕೆಟು ಕಡಿಮೆ, ಡಿಮ್ಯಾಂಡ್ ಕಡಿಮೆ ಆಗೋ ಚಾನ್ಸ್ ಇರುತ್ತೆ.
ಓಕೆ, ಒಂದು 10 ಗುಂಟೆಲ್ಲಿ ಹಾಕೊಂಡ್ರೆ ಅನುಕೂಲ.
ಆ 10 ಗುಂಟೆಲಿ ಹಾಕೊಂಡ್ರೆ ಅದ್ರಾಗೆ ನೀ ಮೇಂಟೆನೆನ್ಸ್ ಅಷ್ಟು ನೀ ಜಾಸ್ತಿ ಹಾಕಿ ನಾನು ಜಾಸ್ತಿ ಬೆಳೆ ಜಾಸ್ತಿ ಇದು ಮಾಡ್ತೀನಿ ಎಂಬುದು ಮುಖ್ಯ ಅಲ್ಲ.
ಹಾಂ, ಹ್ಞೂ ಹ್ಞೂ
ಸ್ವಲ್ಪನೇ ಆಗಲಿ ಅಚ್ಚುಕಟ್ಟು ಮಾಡ್ಕೊಂಡು ಅಚ್ಚುಕಟ್ಟಾಗಿ ತಗೊಂಡೋದ್ರೆ ಒಳ್ಳೆ ಮಾರ್ಕೆಟು, ಒಳ್ಳೆ ಬೆಲೆ.
ಹ್ಞೂ ಹ್ಞೂ.
ಹಾಂ, ಹಂಗೆ.
4 ಗಂಟೆಗಾ? ಎಷ್ಟು ಗಂಟೆಯಿಂದ ಕೀಳಕ್ಕೆ ಶುರು ಮಾಡ್ತೀರಾ?
4:30,
4:30ಯಿಂದ. ಎಷ್ಟು ಗಂಟೆವರೆಗೂ ಕೀಳ್ತೀರಾ?
3 ಗಂಟೆ, 5:30,
5:30 ಸ್ಟಾರ್ಟ್ ಮಾಡ್ತೀರಾ? ನೀವು ಎಷ್ಟು ಕಟ್ ಕೀಳ್ತೀರಾ ಒಬ್ಬೊಬ್ರು?
150.
ಹಾಂ ಹಾಂ, ಡೈಲಿ ಇಬ್ಬರು ಕೀಳ್ತೀರಾ? ಹಾಂ ಹಾಂ, ಇವರು ಎಲ್ಲ ಕಟ್ ರೆಡಿ ಮಾಡೋದು. ಹಾಂ, ಸರಿ, ಓಕೆ. ಕೂಲಿ ಏನು ರೇಟ್ ಇದೆ? ಕೂಲಿಯರ ಬದಲು ನೀವೇ ನಿಮ್ಮ ಕೆಲಸ ಮಾಡ್ಕೊತಿದ್ದೀರಾ, ಎಷ್ಟು ಅನುಕೂಲ ಆಗುತ್ತೆ ಇದರಿಂದ?
ಅದೇ ಅದೇ ಈಗ ಈ ಕೂಲಿಯರ್ದು ಡೈಲಿ ಏನಿಲ್ಲ ಅಂದರೆ ಎರಡು ಆಳಿಂದು ಕೂಲಿ ಅಂತಂದ್ರೂ ಬೇಡ. ಇವಾಗ ಬೇಸಿಗೆ ಕಡಿಮೆ ಅಂದರೆ 200 ರೂಪಾಯಿ ಐತೆ.
ಹಾಂ ಹಾಂ,
ಈಗ ಸ್ವಲ್ಪ ಸೀಸನ್ ಬಂತಂದ್ರೆ 250 300 ರೂಪಾಯಿ ಲೇಬರ್ ಚಾರ್ಜ್, 250 ರೂಪಾಯಿ ಅಂತ ಫಿಕ್ಸ್ ಇರುತ್ತೆ.
ಓಕೆ.
ಕರ್ಕೊಂಡೋಗಿ ಕರ್ಕೊಂಬರ್ಬೇಕು ಡೈಲಿ.
ಹಾಂ,
ಅವ್ರಿಗೇನೇ ಒಂದು 400 ರೂಪಾಯಿ 500 ರೂಪಾಯಿ ಖರ್ಚು ಬಂದರೆ 500 ರೂಪಾಯಿ ಒಂದು ತಿಂಗ್ಳಿಗೆ 15,000 ರೂಪಾಯಿ ಅವ್ರ ಲೇಬರ್ಸ್ಗೆ ಹೋಗುತ್ತೆ.
ಹ್ಞೂ, ಹೌದು
ನಮಗೆ ಉಳಿಯೋದೇನು? ಈಗ ನಾವೇನೇನೀಗ ಅದೇ ಈಗ ಮಾರ್ಕೆಟ್ಗೆ ಹೋಗೋದ್ರಿಂದ ದಿನ 1,000 ರೂಪಾಯಿ ನಮ್ಮದು ಈ ಸೊಪ್ಪನಾಗೆ ಹೆಂಗೆ ಮೇಂಟೆನೆನ್ಸ್ ಆಗುತ್ತೆ.
ಹೌದು.
ಆ 1,000 ರೂಪಾಯಿನ ನಮಗೆ ಉಳಿತತೆ, ನಾವೇ ಮಾಡ್ಕೊತೀವಿ.
ಈಗ ನಿಮ್ಮ ಕೆಲಸ ನಿಮ್ಮ ಮನೆಯವ್ರು ನೀವೇ ಮಾಡ್ಕೋತೀರ. ಏನು ಬೆಳಗ್ಗೆ ಒಂದು 1 ಅವರ್ 2 ಅವರ್, ಸಾಯಂಕಾಲ ಒಂದು ತಾಸು 2 ತಾಸು.
ಇಲ್ಲ, ಇಬ್ಬರು ಇದ್ಬಿಟ್ರೆ ಒಂದು 2 ಅವರ್ 3 ಅವರ್ನಾಗೆ ಆರಾಮಾಗಿ ಒಂದು 500 ಸೂಟ್ ರೆಡಿ ಮಾಡಿಬಿಡ್ತೀವಿ.
ಹಾಂ, ಓಕೆ ಓಕೆ.
ಹಾಂ
ಒಂದು ಈಗ ನಿಮ್ಮ ಹಿಂದ್ಗಡೆ ಏನು ಸೊಪ್ಪು ಕಾಣ್ತಾ ಇದೆ, ಆಲ್ರೆಡಿ ಕೀಳಕ್ಕೆ ಬಂದಿದೆಯಲ್ಲ, ಆ ದಿನ ಎಷ್ಟು ಕಟ್ ಕೀಳ್ತೀರಾ?
ಹಾಂ, ಬಂದಿದೆ ಬಂದಿದೆ. ದಿನ 500 ತೆಗಿತೀವಿ.
500 ಕೀಳ್ತೀರಾ? ಯಾವ ಟೈಮಲ್ಲಿ ಕೀಳ್ತೀರಾ, ಯಾವ ಟೈಮಿಗೆ ಮಾರ್ಕೆಟಿಗೆ ಕಳಿಸ್ತೀರಾ?
500. ನಾವು ಸಂಜೆ 4 ಗಂಟೆ 4:30 ಹಂಗೆ ತೆಗಿತೀವಿ.
ಹಾಂ,
5, 5:30 ಅಷ್ಟೊತ್ತಿಗೆ ಆಗ್ಬಿಡುತ್ತೆ.
5, 5:30 ಅಷ್ಟೊತ್ತಿಗೆ ಆಗುತ್ತಾ?
ಹಾಂ, ಇನ್ನು ಸ್ವಲ್ಪ ನೀರಿಗೆ ಹಾಕಿ ಅದನ್ನು ಬೆಳಿಗ್ಗೆ ಮಾರ್ಕೆಟಿಗೆ ನಾವು ತಗೊಂಡೋಗಿ ಹಾಕಿ ಬಂದುಬಿಡ್ತೀವಿ ಹೋಲ್ಸೇಲ್ ರೇಟಿಗೆ.
ಹಾಂ ಹಾಂ ಹಾಂ. ಹ್ಞೂ. ಈಗ ನಿಮ್ಮ ಕೈಯಲ್ಲಿ ಏನಿದೆ ಆ ಕಟ್ಟುಗಳನ್ನ ತೋರಿಸ್ರಿ, ಬಿಚ್ಚಿಬಿಟ್ಟು ತೋರಿಸ್ರಿ, ಒಂದು ಕಟ್ಟು ತೋರಿಸ್ರಿ. ಹಾಂ, ಈ ಕಟ್ಟಿಗೆ ಏನು ರೇಟ್ ಸಿಗುತ್ತೆ ನಿಮಗೆ?
ಈ ಕಟ್ಟಿಗೆ ಇವತ್ತಿನ ಬೆಲೆ 2.5 ರೂಪಾಯಿ ಇರುತ್ತೆ, 2.5 ರೂಪಾಯಿ ಐತೆ.
2.5 ರೂಪಾಯಿ. ಹೈಯೆಸ್ಟ್ ರೇಟ್ ಅಂದರೆ ಯಾವ ಟೈಮಲ್ಲಿ ಎಷ್ಟು ಸಿಕ್ಕೈತೆ?
ಹೈಯೆಸ್ಟ್ ಅಂದರೆ 8 ರೂಪಾಯಿ ತನಕ ಮಾರಿದ್ವಿ ನಾವು.
ಯಾವ ಟೈಮಲ್ಲಿ?
ಅದು ಯಾವ ಟೈಮಲ್ಲಿ ಅಂದರೆ ಈ ಮಳೆಗಾಲ ಜಾಸ್ತಿ ಆ ಟೈಮ್ನಲ್ಲಿ, ಅಂದರೆ ದಸರಾ ತಿಂಗಳಲ್ಲಿ ಆ ಬೆಳೆ ಕಮ್ಮಿ ಇರುತ್ತೆ ಆ ಟೈಮ್ನಾಗೆ.
ಹಾಂ ಹಾಂ, ಬೆಳೆ ಕಮ್ಮಿ ಇದ್ದಾಗ.
ಆ ಟೈಮ್ನಾಗೆ 8, 10 ರೂಪಾಯಿ, 6 ರೂಪಾಯಿ.
ಹಾಂ ಹಾಂ ಹಾಂ, ಕೊಡಿ ಒಂದು ಕಟ್ಟು ಕೊಡಿ.
ನೋಡಿ ಸ್ನೇಹಿತರೆ, ಒಂದು ಕಟ್ಟು ಇದು ರೈತರು ಹೊಲದಲ್ಲಿ ಬೆಳೆದಾರೆ, ನ್ಯಾಚುರಲ್ ಆಗಿದೆ. ಇವರಿಗೆ ನಾರ್ಮಲ್ ಆಗಿ ಇವತ್ತೆಷ್ಟು ರೇಟ್ ಇದೆ?
ಇವತ್ತೇ 2.5 ಇರೋದು.
ಇವತ್ತು 2.5 ರೂಪಾಯಿ ರನ್ನಿಂಗ್ ಇದೆ.
ಹಾಂ, ರನ್ನಿಂಗ್ ಐತೆ.
ಹಾಂ, ಓಕೆ ಓಕೆ, ಆಯಿತು. ಇದನ್ನು ಸಾಯಂಕಾಲ ಕಿತ್ತುಬಿಟ್ಟು ನಾಳೆ ಬೆಳಗ್ಗೆ ಮಾರ್ಕೆಟಿಗೆ ಕಳಿಸ್ತಾರೆ.
ಹಾಂ, ಬೆಳಗ್ಗೆ 4 ಗಂಟೆಗೆ ಮಾರ್ಕೆಟಿಗೆ ಹಾಕ್ಬಿಡ್ತೀವಿ.
ಹಾಂ, ಡೈಲಿ 500 ಕಟ್ ಕೀಳ್ತೀರಾ?
ಹಾಂ, ಡೈಲಿ 500 ಕಟ್ ಕೀಳ್ತೀವಿ.
ಇದು ಇನ್ನು ಎಷ್ಟು ಕಟ್ ಆಗ್ಬೋದು ಅಲ್ಲಿವರೆಗೂ, ಎಂಡ್ವರೆಗೂ?
ಇದು ಇವಾಗ ಒಂದು 2 ಜಟ್ನಿಂದ 1,000 ಕಟ್ಟಿ 500 ಕಟ್ಕೊಂಡ್ರು ಅಲ್ಲಿಗೆ ಒಂದು 10,000 ಸೀಡ್ ಆಗ್ಬೋದು. ಇದು ಟೋಟಲ್ 10,000 ಆಗ್ಬೋದು.
10,000 ಶೂಡ್ ಆಗ್ಬೋದು. ಹಾಂ ಹಾಂ. ಅಣ್ಣವ್ರೆ, ಈಗ ನೀವು ನಿಮ್ಮದಿಂದ ಬೆಳೆ ಕಾಣ್ತಾ ಇದೆ ಹಿಂದ್ಗಡೆ, ಇಲ್ಲಿ ಆಲ್ರೆಡಿ ಕಿತ್ತಿದ್ದೀರಾ.
ಹಾಂ ಹ್ಞೂ
ಇದಕ್ಕೆ ಮತ್ತೆ ನೆಕ್ಸ್ಟ್ ಯಾವುದು ಥರ ಇದು ಮಾಡ್ತೀರಾ? ಇದು ಚಿಗುರುತ್ತಾ ಮತ್ತೆ?
ಹಾಂ, ಚಿಗುರತ್ತೆ ಚಿಗುರತ್ತೆ.
ಮತ್ತೆ ಚಿಗುರುತ್ತಾ?
ಹ್ಞೂ.
ಮತ್ತೆ ನೀರು ಬಿಟ್ಟರೆ ಸಾಕಾ?
ನೀರು ಬಿಟ್ಟಿಲ್ಲ, ಗೊಬ್ಬರ ಹಾಕೋಬೇಕು. ಈಗ ದನಿನ ಗೊಬ್ಬರ ಅಲ್ಲಿ ಆ ಕಡೆ ತೋರಿಸಿದ್ಲಿ, ಇದೇ ಇದೆ ನೋಡಲ್ಲಿ.
ಹಾಂ ಹಾಂ ಹಾಂ. ಹಾಂ, ಅಲ್ಲಿ ಏರಿದಿರಲ್ಲ ದನಿ ಗೊಬ್ಬರ.
ಹಾಂ ಹಾಂ, ದನಿನ ಗೊಬ್ಬರ ಏರಿದ್ವಲ್ಲ, ಅದನ್ನು ಈಗ ಕಟ್ ಮಾಡಿರೋದ್ರ ಮೇಲೆ ಚಲ್ಕೊಂತೀವಿ.
ಹಾಂ ಹಾಂ. ಹ್ಞೂ ಹ್ಞೂ. ನಿಮ್ಗೆ ಈ 10 ಗುಂಟೆಯಲ್ಲಿ ಎಷ್ಟು ಖರ್ಚಾಗ್ಬಿಟ್ಟು ಎಷ್ಟು ಲಾಭ ಬರ್ಬೋದು ಒಂದು ಅಂದಾಜು ಹೇಳೋದಾದ್ರೆ?
ಹ್ಞೂ.
ತುಂಬ ಜಾಸ್ತಿನೂ ಬೇಡ, ತುಂಬ ಕಮ್ಮಿನೂ ಬೇಡ.
ಅದೇ ಗೊಬ್ಬರ ಅಂತಂದು ಹೇಳ್ಬಿಟ್ಟು ಅದಕ್ಕೆ ಒಂದು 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 ಲೋಡ್ ಬೇಕಾಗುತ್ತೆ.
ಹಾಂ ಹಾಂ ಹಾಂ.
ಒಂದು ಲೋಡ್ ಅಂದರೆ ಒಂದು 10,000, 10, 10-12 ಸಾವಿರ ರೂಪಾಯಿ ಮಿನಿಮಮ್ ಇರುತ್ತೆ.
ಹೌದೌದು.
ಹಾಂ,
ಹಾಂ ಹಾಂ ಹಾಂ. ಈಗ ನೀವು ಡ್ರಿಪ್ಪು ಸ್ಪ್ರಿಂಕ್ಲರ್ ಮಾಡ್ಕೊಂಡಿದ್ದೀರಾ ಮತ್ತು ಆಯ ನೀರು ಹಾಯಿಸ್ತೀರಾ?
600 ಹಾಯಿಸ್ತೀವಿ.
ಈಗ ನೀವು ಮನೆಯವರೇ ಮಾಡ್ತಿರೋದ್ರಿಂದ ಖರ್ಚು ಕಮ್ಮಿ ಇರೋದ್ರಿಂದ ಲಾಭ ಅನಿಸುತ್ತೆ ನಿಮಗೆ.
ಹಾಂ, ಖರ್ಚು ಕಮ್ಮಿ ಐತಿ, ಹಾಂ, ಲಾಭ ಅನಿಸುತ್ತೆ.
ಓಕೆ.
ಹಾಂ,
ಇವಾಗ ನಿಮಗೆ ಈ ಪುದೀನ ಕೃಷಿ ಒಳ್ಳೇದು ಅನಿಸಿದೆ.
ಏ ಒಳ್ಳೆಯದು ಸರ್.
ಹಾಂ, ಓಕೆ. ಅಣ್ಣವ್ರೆ, ಇಲ್ಲೊಂದು 10 ಗುಂಟೆ ಇದೇನೋ ಬೇರೆ ಬೆಳೆ ಹಾಕಿರಂಗಿದ್ದೀರಾ? ಏನು ಬೆಳೆ ಇದು?
ಅದು ಪತ್ರೆ.
ಪತ್ರೆ ಗಿಡ.
ಹಾಂ ಹಾಂ, ಪತ್ರೆ.
ಪೂಜೆಗೆ ಹಾರಕ್ಕೆ ಹೋಗುತ್ತಲ್ಲ, ಅದ್ರ ಮುಂದ್ಗಡೆ ಇರೋದು ಪುದೀನ.
ಹಾಂ, ಹಾರಕ್ಕೆ ಹೋಗುತ್ತೆ. ಪುದೀನ. ಹಾಂ
ಹಾಂ, ಓಕೆ. ಅದು ಅಗಸೆ ಗಿಡ ಅಲ್ಲ? ಅಗಸೆ ಗಿಡ ನಿಮ್ಮ ಮೇಕೆಗಳು ಇದಾವಲ್ಲ, ಸೊಪ್ಪಿಗಾಗುತ್ತಲ್ವ?
ಹಾಂ, ಸೊಗಸೆ ಗಿಡ, ಸೊಗಸೆ ಗಿಡ. ಹಾಂ ಹಾಂ, ಸೊಗಸೆ ಗಿಡ. ಹ್ಞೂ ಹ್ಞೂ ಹ್ಞೂ
ಹಾಂ, ಓಕೆ. ಆಲ್ಮೋಸ್ಟ್ ಆಲ್ ತೆಂಗಿನ ಮರ ಇದೆ, ಹಲಸಿನ ಮರ ಇದೆ, ಮಾವಿನ ಗಿಡ ಇರಂಗಿದೆ, ಎಲ್ಲ ಬೆಳೆಗಳನ್ನ ಹಾಕ್ಕೊಂಡಿದ್ದೀರಾ.
ಹ್ಞೂ ಹ್ಞೂ ಹಾಕ್ಕೊಳೋದು
ಇದನ್ನೆಲ್ಲ ಹಾಕ್ಕೊಳ್ಳೋದ್ರಿಂದ ರೈತರಿಗೆ ಅನುಕೂಲ ಅಂತ ಹೇಳ್ತೀರಾ ನೀವು?
ಅನುಕೂಲ ಸರ್, ಅದೆಲ್ಲ ಇದ್ರೇ ಅನುಕೂಲ.
ಹಾಂ, ಓಕೆ. ಅಣ್ಣವರೇ, ಇಷ್ಟೊತ್ತು ನಮಗೆ ಈ ಪುದೀನ ಬೆಳೆ ಬಗ್ಗೆ ಒಳ್ಳೆ ಉತ್ತಮವಾದ ಮಾಹಿತಿ ಕೊಟ್ಟಿದ್ದೀರಾ ಅಣ್ಣವರೇ.
ಹ್ಞೂ ಹ್ಞೂ ಧನ್ಯವಾದಗಳು, ನಮಸ್ಕಾರ.
ಧನ್ಯವಾದಗಳು ಅಣ್ಣವರೇ. ನಮಸ್ಕಾರ.